Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೇ ಒಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಬನ್ನಿ, ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ. ದೇವರ ವಾಕ್ಯ ಪ್ರತಿಯೊಂದು ಸಮಸ್ಯೆಗೆ ಪರಿಹಾರವಾಗಿದೆ. ಆರಾಧನೆ ಮಾಡುವ, ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಮುಂಜಾನೆಯ ಹೊತ್ತು ನಾವು ದೇವರನ್ನು ನಮ್ಮ ಪೂರ್ಣ ಹೃದಯದಿಂದ, ಪೂರ್ಣ ಮನಸ್ಸಿನಿಂದ ಆತನನ್ನು ಆರಾಧಿಸುವ. ನಾನಿನ್ನನೆ ಪ್ರೀತಿಸುವೆ, ನಾನಿನ್ನನೆ ಪ್ರೀತಿಸುವೆ, ನಾನಿನ್ನನೆ ಪ್ರೀತಿಸುವೆ, ಹಿಂದಿರುಗೆನು ನಾ ನಿನ್ ಸನ್ನಿಧಿಯಲ್ಲಿ ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ, ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ. ನಿನ್ ಸನ್ನಿಧಿಯಲ್ಲಿ ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ, ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ, ನಾನಿನ್ನ ಆರಾಧಿಸುವೆ. ಓ ಎಸ್ ಲಾರ್ಡ್, ನಾನಿನ್ನನೆ ಆರಾಧಿಸುವೆ, ನಾನಿನ್ನನೆ ಆರಾಧಿಸುವೆ, ಹಿಂದಿರುಗೆನು ನಾ ನಿನ್ ಸನ್ನಿಧಿಯಲ್ಲಿ ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ, ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ. ನಿನ್ ಸನ್ನಿಧಿಲಿದ್ದು ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ. ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ, ನಾನಿನ್ನ ಪ್ರೀತಿಸುವೆ, ನಾನಿನ್ನ ಪ್ರೀತಿಸುವೆ, ನಾನಿನ್ನ ಪ್ರೀತಿಸುವೆ. ಹಿಂದಿರುಗೆನು ನಾ ನಿನ್ ಸನ್ನಿಧಿಯಲ್ಲಿದ್ದು ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ. ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ, ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ.
ಅಪೊಸ್ತಲ ಕೃತ್ಯ 3ನೇ ಅಧ್ಯಾಯ 16ನೇ ವಚನವನ್ನು ನಾವು ಧ್ಯಾನ ಮಾಡುವ. Act of Apostle 3 chapter 16 verse, 3:16. ನೀವು ನೋಡುವಂಥ, ನಿಮಗೆ ಗುರುತಿರುವಂಥ ಈ ಮನುಷ್ಯನು ನೆಟ್ಟಗಾದ್ದಕ್ಕೆ ಆತನ ಹೆಸರಿನಲ್ಲಿ ಇಟ್ಟ ನಂಬಿಕೆಯೇ ಕಾರಣ. ಆ ಹೆಸರೇ ಇವನನ್ನು ಬಲಪಡಿಸಿತು. ಆತನ ಮೂಲಕ ಉಂಟಾಗಿರುವ ನಂಬಿಕೆಯೇ ಇವನಿಗೆ ನಿಮ್ಮೆಲ್ಲರ ಮುಂದೆ ಪೂರ್ಣ ಕ್ಷೇಮವನ್ನು ಕೊಟ್ಟಿತು. ಈ ಮಾತನ್ನು ಪೇತ್ರನು ಮಾತಾಡುತ್ತಾನೆ ಯಹೂದ್ಯರಿಗೆ. ನಾವು ನೋಡ್ತೇವೆ, ಪೇತ್ರ ಯೋಹಾನರು 3 ಗಂಟೆಗೆ ನಡೀತಿರುವ ಪ್ರಾರ್ಥನೆಗೆ ಅವರ ಆಲಯಕ್ಕೆ ಹೋಗುತ್ತಾರೆ. ಯಾರೋ ಒಬ್ಬರು ಬಂದು ಒಬ್ಬ ಹುಟ್ಟುಕುಂಟನನ್ನು ಆ ದೇವಾಲಯದ ದ್ವಾರದ ಬಳಿಯಲ್ಲಿ ಇಡ್ತಾರೆ ಭಿಕ್ಷೆ ಬೇಡುವುದಕ್ಕೋಸ್ಕರ. The Bible ಹೇಳ್ತದೆ, ಅವನು ದಿನಾಲೂ ಅಲ್ಲಿ ಇಡ್ತಿದ್ದರು ದೇವಾಲಯದ ಬಾಗಿಲ ಬಳಿಯಲ್ಲಿ, ಎವ್ರಿ ಡೇ. ಅಲ್ಲಿ ಪೇತ್ರ ಯೋಹಾನರು ನಾವು ನೋಡ್ತಾರೆ, ಆ ಹುಟ್ಟುಕುಂಟನಿಗೆ ಹೇಳ್ತಾರೆ, ನೀನು ನಮ್ಮನ್ನೇ ನೋಡು. ಆ ಹುಟ್ಟುಕುಂಟ ಪೇತ್ರ ಯೋಹಾನರನ್ನೇ ನೋಡ್ತಾನೆ, ಏನಾದರೂ ಬೆಳ್ಳಿ ಬಂಗಾರ ಹಣ ಏನಾದರೂ ಸಿಗ್ಬೋದಾ ಅಂತ ಭಿಕ್ಷೆಗೆ. ಆಗ ಪೇತ್ರನು ಹೇಳ್ತಾನೆ, ಬೆಳ್ಳಿ ಬಂಗಾರ ಅಂತೂ ನನ್ನಲ್ಲಿಲ್ಲ, ನನ್ನಲ್ಲಿ ಇರುವಂಥದ್ದನ್ನು ನಿನಗೆ ನಾನು ಕೊಡ್ತೇನೆ. ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಎದ್ದು ನಡೆದಾಡು. ಅವರು ಒಂದು ಹೆಸರನ್ನು ಯೂಸ್ ಮಾಡ್ತಾರೆ. ಆ ಹೆಸರು ಏಸು. ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಎದ್ದು ನಡೆದಾಡು. 3ನೇ ಅಧ್ಯಾಯ 6ನೇ ವಚನ, ಅಪೊಸ್ತಲ ಕೃತ್ಯ 3ನೇ ಅಧ್ಯಾಯ 6ನೇ ವಚನದಲ್ಲಿ ಓದಿ ನಮಗೆ ಸಿಗಿದೆ. ಆಗ ಪೇತ್ರನು, ಬೆಳ್ಳಿ ಬಂಗಾರವಂತೂ ನನ್ನಲ್ಲಿಲ್ಲ, ನನ್ನಲ್ಲಿರುವಂಥದ್ದನ್ನು ನಿನಗೆ ಕೊಡುತ್ತೇನೆ, ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಎದ್ದು ನಡೆದಾಡು ಎಂದು ಹೇಳಿ ಅವನನ್ನು ಬಲಗೈ ಹಿಡಿದು ಎತ್ತಿದನು. ಅವನ ಬಲಗೈ ಹಿಡಿದು ಎತ್ತಿದನು. ಇಲ್ಲಿ ನಾವು ನೋಡ್ತೇವೆ ನಜರೇತಿನ ಯೇಸು. ಈ ನಜರೇತಿನ ಯೇಸುವಿನ ಬಗ್ಗೆ ಎಲ್ಲರಿಗೂ ಗೊತ್ತಿತ್ತು. ಆ ಯೇಸು ಶಿಲುಬೆಗೆ ಹೋದದ್ದು ಯಹೂದ್ಯರಿಗೆಲ್ಲರಿಗೂ ಗೊತ್ತು. ಯೇಸು ಸತ್ತದ್ದು ಗೊತ್ತು. ಆ ನಜರೇತಿನ ಯೇಸುವನ್ನು ಶಿಲುಬೆಗೆ ಹಾಕಿದ್ದು ಅವ್ರಿಗೆ ಗೊತ್ತು. ಬಟ್ ಅದೇ ಯೇಸುವನ್ನು, ನಜರೇತಿನ ಯೇಸುವನ್ನು ದೇವರು ಮಹಿಮೆ ಪಡಿಸ್ತಾನೆ. ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಎದ್ದು ನಡೆದಾಡು ಮತ್ತು ಅವನ ಬಲಗೈಯನ್ನು ಅವನು ಹಿಡಿದು ಎತ್ತುತ್ತಾರೆ. ಆ ಮನುಷ್ಯನು ಇವರ ಫೇತಲ್ಲಿ ಯೇಸುನ ಹೆಸರಿನಲ್ಲಿ ಮಾತಾಡುವಾಗ ಆ ವ್ಯಕ್ತಿ ರೆಸ್ಪಾನ್ಸ್ ಕೊಡ್ತಾನೆ. ಇಲ್ಲಿ ನಾವು ನೋಡ್ತೇವೆ, ಇಲ್ಲಿ ಪೇತ್ರ ಯೋಹಾನರು ಹೋಗಿ ಮೊಣಕಾಲಾಗಿ ಪ್ರಾರ್ಥನೆ ಮಾಡಲಿಲ್ಲ. ಓ ದೇವರೇ, ಈ ವ್ಯಕ್ತಿಯನ್ನು ಕರುಣಿಸು ಅಂತ ಹೇಳಿಲ್ಲ. ಓ ದೇವರೇ, ಈತನ ಮೇಲೆ ದಯೆಯಿಡು ಅಂತ ಹೇಳಲಿಲ್ಲ. ಈತನ ನೆನಪು ಮಾಡಿಕೋ ಅಂತ ಹೇಳಲಿಲ್ಲ. ಅವರು ತಮ್ಮ ಸ್ಪಿರಿಚುವಲ್ ಅಥಾರಿಟಿ, ಯೇಸುನ ಹೆಸರಿನಲ್ಲಿ ಏನು ಅಧಿಕಾರ ಇದೆ ಅದನ್ನು ಅವರು ಹೇಳಿ ನಜರೇತಿನ ಯೇಸುನ ಹೆಸರಿನಲ್ಲಿ ಎದ್ದೇಳು ಅಂದರೆ the power of attorney. Born again ಆದ ಪ್ರತಿಯೊಬ್ಬ ವಿಶ್ವಾಸಿಗೆ ಆ ಹೆಸರಿನಲ್ಲಿ ಅಧಿಕಾರ ಕೊಡಲ್ಪಟ್ಟಿದೆ. ಯಾರು ಕೂಡ ಆ ಹೆಸರನ್ನು ಯೂಸ್ ಮಾಡ್ಬೋದು. ಬಾರ್ನ್ ಅಗೇನ್ ಆದ ಪ್ರತಿಯೊಬ್ಬ ವ್ಯಕ್ತಿ ಆ ಹೆಸರನ್ನು ಯೂಸ್ ಮಾಡ್ಬೋದು. ಅದಕ್ಕೆ ಯೇಸು ಹೇಳಿದ, ನಂಬುವವರಿಂದ ಈ ಸೂಚಕ ಕಾರ್ಯಗಳು ಉಂಟಾಗುತ್ತವೆ. ಅವರು ರೋಗಿಗಳ ಮೇಲೆ ಕೈ ಇಟ್ಟಾಗ ಅವರು ಸ್ವಸ್ಥತೆ ಹೊಂದುತ್ತಾರೆ, ದೆವ್ವಗಳನ್ನು ಅವರು ಹೊರಗೆ ಹಾಕ್ತಾರೆ ಅಂತ ಯೇಸು ಹೇಳಿದ. ಅದು ಆಗುವಂಥದ್ದು ನಮ್ಮ ಭಕ್ತಿಯಿಂದ ಅಲ್ಲ, ಯೇಸು ಕ್ರಿಸ್ತನ ಹೆಸರಿನಿಂದ. ಆ ವ್ಯಕ್ತಿ ಹೇಳಿಲ್ಲ, ನಾನು 40 ವರ್ಷದಿಂದ ನಡೀಲಿಲ್ಲ, ನನಗೆ ನಡೆಯುವುದಂದ್ರೆ ಏನು ಗೊತ್ತಿಲ್ಲ. The Bible ಹೇಳ್ತದೆ, ಅವನು ಹುಟ್ಟು ಕುಂಟ ಅಂತ. ಅವನ ಜೀವಮಾನದಲ್ಲಿ ಅವನು ನಡೀಲೇ ಇಲ್ಲ. ಇಲ್ಲಿ ಓದಿದರೆ ನಿಮಗೆ ಸಿಗ್ತದೆ 3ನೇ ಅಧ್ಯಾಯ 1ನೇ ವಚನ. ಒಂದಾನೊಂದು ದಿವಸ ಪೇತ್ರ ಯೋಹಾನರು ಮಧ್ಯಾಹ್ನದ ಮೇಲೆ 3 ಗಂಟೆಗೆ ನಡೆಯತಕ್ಕ ಪ್ರಾರ್ಥನೆಗಾಗಿ ದೇವಾಲಯಕ್ಕೆ ಹೋಗುತ್ತಿರಲು ಹುಟ್ಟು ಕುಂಟನಾಗಿದ್ದ ಒಬ್ಬ ಮನುಷ್ಯನು. ಈ ಮನುಷ್ಯನು ಹುಟ್ಟು ಕುಂಟ, ನಡೀಲಿಕ್ಕೆ ಗೊತ್ತಿಲ್ಲ.
ಬಟ್ ಬೈಬಲ್ ಹೇಳ್ತದೆ, ಯಾವಾಗ ನಜರೇತಿನ ಯೇಸುನ ಹೆಸರಿನಲ್ಲಿ ಎದ್ದೇಳು ಹೇಳಿ ಅವರಲ್ಲಿ ಸುಮ್ಮನೆ ಬಿಡಲಿಲ್ಲ, ಅವನ ಬಲಗೈ ಹಿಡಿದು ಅವನು ಎತ್ತಿದರು. ಎತ್ತುವಾಗ ಬೈಬಲ್ ಹೇಳ್ತದೆ, ಅವನ ಕಾಲುಗಳಿಗೆ ಶಕ್ತಿ ಬಂತು. ಇಂಗ್ಲೀಷ್ನಲ್ಲಿ his ankle bone received strength. ಅದರರ್ಥ ಅದಕ್ಕೆ ಆ ಹೆಸರಿಗೆ ಆತನು ರೆಸ್ಪಾನ್ಸ್ ಕೊಟ್ಟ, ಆ ಹೆಸರನ್ನು ಆತನು ನಂಬಿದ, ಆತನು ನಂಬಿದ. ಓಕೆ, ಆತನು ಎದ್ದು ಕುಣಿದಾಡಲಿಕ್ಕೆ ಪ್ರಾರಂಭ ಮಾಡಿದ. ಪೇತ್ರ ಯೋಹಾನರನ್ನು ಹಿಡಿದುಕೊಂಡೇ ಇದ್ದ. ಎಲ್ಲ ಜನರು ಆಶ್ಚರ್ಯಪಟ್ಟರು. ಅಲ್ಲಿ ಪೇತ್ರ ಯೋಹಾನರು ಹೇಳ್ತಾರೆ, ನೀವು ನಮ್ಮ ಮೇಲೆ ಆಶ್ಚರ್ಯಪಟ್ಟು ನೋಡುವುದೇನು? ಓಕೆ, 9ನೇ ವಚನ ಓದ್ತೇನೆ, 3 chapter 9 verse. ಅವನು ನಡೆಯುತ್ತಾ ದೇವರನ್ನು ಕೊಂಡಾಡುತ್ತಾ ಇರುವುದನ್ನು ಜನರೆಲ್ಲರೂ ನೋಡಿ, ಇವನು ದೇವಾಲಯದ ಸುಂದರ ದ್ವಾರ ಎಂಬ ಬಾಗಿಲಿನಲ್ಲಿ ಕೂತು ಭಿಕ್ಷೆ ಬೇಡುತ್ತಿದ್ದಾನೆಂದು ಗುರುತು ಹಿಡಿದು ಅವನಿಗೆ ಸಂಭವಿಸಿದ್ದಕ್ಕೆ ವಿಸ್ಮಯ ಹಿಡಿದವರಾಗಿ ಬಹಳ ಬೆರಗಾದರು. ಅವನು ಪೇತ್ರ ಯೋಹಾನರನ್ನು ಹಿಡುಕೊಂಡೇ ಇರುವಾಗ ಆಶ್ಚರ್ಯಪಡುತ್ತಿರುವ ಆ ಜನರೆಲ್ಲರೂ ಅವರ ಬಳಿಗೆ ಸೊಲೊಮನದೆಂಬ ಹೆಸರುಳ್ಳ ಮಂಟಪಕ್ಕೆ ಗುಂಪು ಗುಂಪಾಗಿ ಓಡಿ ಬಂದರು. 12ನೇ ವಚನ, 3 chapter 12 verse. ಪೇತ್ರನು ಇದನ್ನು ನೋಡಿ ಜನರಿಗೆ, ಇಸ್ರಾಯೇಲ್ ಜನರೇ, ನೀವು ಯಾಕೆ ಇದಕ್ಕೆ ಆಶ್ಚರ್ಯಪಡುತ್ತೀರಿ? ನೀವು ನಮ್ಮ ಮೇಲೆ ದೃಷ್ಟಿ ಇಟ್ಟು ನೋಡುವುದೇನು? ನಾವು ಸ್ವಂತ ಶಕ್ತಿಯಿಂದಾಗಲಿ ದೇವಭಕ್ತಿಯಿಂದಾಗಲಿ ಇವನನ್ನು ನಡೆಯುವಂತೆ ಮಾಡಿದ್ದೇನೆಂದು ಭಾವಿಸಬೇಡ್ರಿ. ಇಲ್ಲಿ ಪೇತ್ರನು ಆ ಕ್ರೆಡಿಟನ್ನು ತನ್ನ ಮೇಲೆ ತೆಗೆದುಕೊಳ್ಳುವುದಿಲ್ಲ. ಅವನು ಹೇಳ್ತಾನೆ, ನಮ್ಮ ಸ್ವಂತ ಶಕ್ತಿ, ನಮ್ಮ ಸ್ವಂತ ದೇವಭಕ್ತಿಯಿಂದ ಈ ವ್ಯಕ್ತಿಯನ್ನು ನಡೆಯುವಂತೆ ನಾವು ಮಾಡಿದಲ್ಲ. ಇದು ನಮ್ಮ ಭಕ್ತಿ ಕೂಡ ಅಲ್ಲ, ನಮ್ಮ ಶಕ್ತಿ ಕೂಡ ಅಲ್ಲ. That means ಆ ಹೆಸರು. ಪ್ರಿಯರೇ, ಭೂಲೋಕದಲ್ಲಿ ಪರಲೋಕದಲ್ಲಿ ಎಲ್ಲ ಅಧಿಕಾರ ನನಗೆ ಕೊಡಲ್ಪಟ್ಟಿದೆ. ಆದ್ದರಿಂದ ಹೊರಟೋಗಿರಿ, ನನ್ನ ಹೆಸರು ಹೇಳಿ ದೆವ್ವಗಳನ್ನು ಹೊರಗೆ ಹಾಕಿರಿ, ಸುವಾರ್ತೆಯನ್ನು ಹೇಳ್ರಿ, ಎಲ್ಲ ಸೃಷ್ಟಿಗೆ ಜಗತ್ತಿಗೆ ಮಾತಾಡಿ, ನನ್ನ ಹೆಸರು ಹೇಳ್ರಿ. ಪ್ರಿಯರೇ, ಇವತ್ತು ಯೇಸುನ ಹೆಸರು ಬದಲಾಗಲಿಲ್ಲ. ನಿನ್ನೆ, ಇವತ್ತು, ನಾಳೆ ಏಕರೀತಿಯಾಗಿರುವ ಯೇಸು ಆತನು ಬದಲಾಗಲಿಲ್ಲ, ಆತನ ಶಕ್ತಿ ಬದಲಾಗಲಿಲ್ಲ, ಆತನ ಪ್ರೀತಿ ಬದಲಾಗಲಿಲ್ಲ, ಆತನ ಕೃಪೆ ಬದಲಾಗಲಿಲ್ಲ, ಆತನ ಹೆಸರು ಬದಲಾಗಲಿಲ್ಲ. ಆ ಹೆಸರು ಈಗ ಸಹ ಕೆಲಸ ಮಾಡ್ತಾ ಇದೆ. ಒಂದು ವೇಳೆ ನೀವು ನಂಬುವುದಾದರೆ, ನಂಬುವರಾದ ನಿಮ್ಮಲ್ಲಿ ಅದು ಬಲವಾಗಿ ಕೆಲಸ ಮಾಡ್ತದೆ. ನೀವು ನಂಬುವುದಾದರೆ ನಂಬುವರಾದ ನಿಮ್ಮಲ್ಲಿ ಅದು ಬಲವಾಗಿ ಕೆಲಸ ಮಾಡ್ತದೆ. ಇಲ್ಲಿ ಪೇತ್ರನು ಯಾವತ್ತು ನಾನು ಯೇಸುನೊಟ್ಟಿಗೆ ಇದ್ದ ಕಾರಣ ಇವನು ನಡೆಯುವಂತೆ ಮಾಡಿದಂತ ಹೇಳಿಲ್ಲ. ನಾನು ಯೇಸುನೊಟ್ಟಿಗೆ 3.5 ವರ್ಷ ಸೇವೆ ಮಾಡಿದ್ದರಿಂದ ಈ ಶಕ್ತಿ ನನಗೆ ಬಂತು ಅಂತ ಹೇಳಲಿಲ್ಲ. ಅಥವಾ ನಾನು ಉಪವಾಸ ಪ್ರಾರ್ಥನೆ ಮಾಡಿದ್ದರಿಂದ ಈ ಶಕ್ತಿ ಬಂತಂತ ಹೇಳಲಿಲ್ಲ. ಇಲ್ಲಿ ಪೇತ್ರನು ಹೇಳ್ತಾನೆ, ಇದು ನಮ್ಮ ಶಕ್ತಿ, ನಮ್ಮ ಭಕ್ತಿ ಅಲ್ಲ. ಇಲ್ಲಿ ಆತನು ಸುವಾರ್ತೆ ಕೊಡ್ತಾನೆ. ಏನು ಕೊಡ್ತಾನೆ? 13ನೇ ವಚನ, ನಮ್ಮ ಪಿತೃಗಳಾದ ಅಬ್ರಹಾಮ್, ಇಸಾಕ್, ಯಾಕೋಬರ ದೇವರು ತನ್ನ ಸೇವಕನಾದ ಯೇಸುವನ್ನು ಮಹಿಮೆಪಡಿಸ್ತಾನೆ. ನೀವಂತೂ ಆತನನ್ನು ಹಿಡಿಕೊಟ್ಟಿರಿ ಮತ್ತು ಪಿಲಾತನು ಆತನನ್ನು ಬಿಡಿಸಬೇಕೆಂದು ನಿರ್ಣಯಿಸಿದಾಗ ಆತನನ್ನು ಬೇಡವೆಂದಿರಿ. ನೀವು ಪರಿಶುದ್ಧನು ನೀತಿವಂತನೂ ಆಗಿರುವ ಪುರುಷನನ್ನು ಬೇಡವೆಂದು ಹೇಳಿ ಕೊಲೆಗಾರನಾದ ಮನುಷ್ಯನನ್ನು ಬಿಡಿಸಿಕೊಡಬೇಕೆಂದು ಬೇಡಿಕೊಂಡು ಜೀವನಾಯಕನನ್ನು ಕೊಲ್ಲಿಸ್ತೀರಿ. ಆದರೆ ದೇವರು ಆತನನ್ನು ಸತ್ತವರ ಒಳಗಿಂದ ಎಬ್ಬಿಸಿದನು. ಈ ವಿಷಯದಲ್ಲಿ ನಾವು ಸಾಕ್ಷಿಗಳು. 16ನೇ ವಚನ, ನೀವು ನೋಡುವಂಥ, ನಿಮಗೆ ಗುರುತಿರುವಂಥ ಈ ಮನುಷ್ಯನು ನೆಟ್ಟಗಾದ್ದಕ್ಕೆ ಆತನ ಹೆಸರಿನಲ್ಲಿ ಇಟ್ಟ ನಂಬಿಕೆಯೇ ಕಾರಣ. ಆ ಹೆಸರೇ ಅವನನ್ನು ಬಲಪಡಿಸಿತು. ಆತನ ಮೂಲಕ ಉಂಟಾಗಿರುವ ನಂಬಿಕೆ ಇವನಿಗೆ ನಿಮ್ಮೆಲ್ಲರ ಮುಂದೆ ಪೂರ್ಣ ಕ್ಷೇಮವನ್ನು ಕೊಟ್ಟಿತು. Praise God. ಇಲ್ಲಿ ಪೇತ್ರ ಹೇಳ್ತಾನೆ, ನೀವು ನೋಡುವಂಥ, ನಿಮಗೆ ಗುರುತಿರುವಂಥ ಈ ಮನುಷ್ಯ ನೆಟ್ಟಗಾದುದಕ್ಕೆ ಆತನ ಹೆಸರಿನಲ್ಲಿ ಇಟ್ಟ ನಂಬಿಕೆ. ನೀವು ಯೇಸುನ ಹೆಸರಿನಲ್ಲಿ ನೀವು ನಂಬಿಕೆ ಇಟ್ಟಾಗ ಪ್ರೇರೆ, ನಾನು ನಿಮಗೆ ಎನ್ಕರೇಜ್ ಮಾಡುತ್ತೇನೆ, ಆ ಹೆಸರು ನಿಮ್ಮನ್ನು ರಕ್ಷಿಸ್ತದೆ. ಆಕಾಶದ ಕೆಳಗೆ ಭೂಮಿಯ ಮೇಲೆ ರಕ್ಷಣೆಗೆ ಬೇರೊಂದು ಹೆಸರಿಲ್ಲ. ರಕ್ಷಣೆಗೆ ಒಂದೇ ಒಂದು ಹೆಸರು, ಅದು ಯೇಸುನ ಹೆಸರು. Praise God. ಆ ಹೆಸರಿನಲ್ಲಿ ಪರಲೋಕ ಬ್ಯಾಕಪ್ ಮಾಡುತ್ತದೆ. ಆ ಹೆಸರಿಗೆ ಅಧಿಕಾರ ಇದೆ. ಆ ಹೆಸರಿನಲ್ಲಿ ನಮಗೆ ರಕ್ಷಣೆ ಆಗ್ತದೆ. ಆ ಹೆಸರಿನಲ್ಲಿ ನಮಗೆ ಸ್ವಸ್ಥತೆ ಸಿಗುತ್ತದೆ. ಆ ಹೆಸರಿನ ಮೂಲಕ ನಾವು ದೇವರ ಮಕ್ಕಳಾಗ್ತೇವೆ. ಯಾರು ಯಾರು ಆತನ್ನು ಅಂಗೀಕಾರ ಮಾಡಿದರು, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರು, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಬೈಬಲ್ ಹೇಳುವುದಿಲ್ಲ ಯಾರು ಯಾರು ಆತನ ಅಂಗೀಕಾರ ಮಾಡಿದರು ಅವರಿಗೆ ದೇವರ ಮಕ್ಕಳು. ನೋ, ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರು ಅವರಿಗೆ ದೇವರ ಮಕ್ಕಳಾಗುವಂಥ ಅಧಿಕಾರವನ್ನು ಆತನು ಕೊಟ್ಟನು. ಪ್ರೇರೆ, ಆ ಹೆಸರು ಬಾರ್ನ್ ಅಗೇನ್ ಆದ ಪ್ರತಿಯೊಬ್ಬ ವಿಶ್ವಾಸಿ ಅದನ್ನು ಉಪಯೋಗಿಸಬಹುದು. The Bible ಹೇಳ್ತದೆ, ನಮ್ಮ ನಂಬಿಕೆ ಹೀರೋಗಳು, ಬೈಬಲ್ ಹೇಳ್ತದೆ ಅವರ ನಂಬಿಕೆಯನ್ನು ಅನುಸರಿಸಿರಿ ಅಂತ ಬೈಬಲ್ ಹೇಳ್ತದೆ. ಬೇಕಾದರೆ ನಾನು ನಿಮಗೆ ಗೋಸ್ಕರ ಓದ್ತೇನೆ. ಇಬ್ರಿಯರಿಗೆ ಬರೆದ ಪತ್ರಿಕೆ 13ನೇ ಅಧ್ಯಾಯ 6ನೇ ವಚನ. ಆದ್ದರಿಂದ ಕರ್ತನು ನನ್ನ ಸಹಾಯಕನು, ಭಯಪಡೆನು, ಮನುಷ್ಯ ನನಗೆ ಏನು ಮಾಡನು ಎಂದು ನಾವು ಧೈರ್ಯವಾಗಿ ಹೇಳಬಲ್ಲೆವು. ನಿಮಗೆ ದೇವರ ವಾಕ್ಯವನ್ನು ತಿಳಿಸಿದ ನಿಮ್ಮ ಸಭಾನಾಯಕರನ್ನು ಜ್ಞಾಪಕ ಮಾಡಿಕೊಳ್ಳಿರಿ. ನಿಮಗೆ ದೇವರ ವಾಕ್ಯವನ್ನು ತಿಳಿಸಿದ ನಿಮ್ಮ ಸಭಾನಾಯಕರನ್ನು ಜ್ಞಾಪಕ ಮಾಡಿಕೊಳ್ಳಿರಿ. ಅವರು ಯಾವ ರೀತಿಯಿಂದ ನಡ್ಕೊಂಡು ಪ್ರಾಣ ಬಿಟ್ಟರೆಂಬುದನ್ನು ಆಲೋಚಿಸಿರಿ. ಅದರರ್ಥ ಯಾವ ರೀತಿ ಅವರು ನಡ್ಕೊಂಡು ಅವರ ದೇಹವನ್ನು ಬಿಟ್ಟು ಹೋದರು ಆಲೋಚಿಸಿರಿ. ಅವರ ನಂಬಿಕೆಯನ್ನು ಅನುಸರಿಸಿರಿ.
Praise God. ಅವರ ನಂಬಿಕೆಯನ್ನು ಅನುಸರಿಸಿರಿ. ಇವತ್ತು ಪೇತ್ರನ ಬಗ್ಗೆ ನಾವು ಓದುವಾಗ, ಯೋಹಾನನ ಬಗ್ಗೆ ಓದುವಾಗ ಆ ನಂಬಿಕೆಯನ್ನು ನಾವು ಪ್ರಾಕ್ಟೀಸ್ ಮಾಡಬೇಕು. ಇದು ಕೂಡ ನನಗೋಸ್ಕರ ಬರೆಯಲ್ಪಟ್ಟಿದೆ. ಕೇವಲ ವಾಕ್ಯವನ್ನು ಕೇಳುವುದು, ವಾಕ್ಯವನ್ನು ಬಿಡುವುದಲ್ಲ. ಅವರ ನಂಬಿಕೆಯನ್ನು ಪ್ರಾಕ್ಟೀಸ್ ಮಾಡಿರಿ, ಅವರ ನಂಬಿಕೆಯನ್ನು ಅನುಸರಿಸಿರಿ. 8ನೇ ವಚನ, ಯೇಸು ಕ್ರಿಸ್ತನು ನಿನ್ನೆ ಇದ್ದ ಹಾಗೆ ಈ ಹೊತ್ತು ಇದ್ದಾನೆ, ನಿರಂತರ ಹಾಗೆ ಇರುವನು. ಯೇಸು ಕ್ರಿಸ್ತನು ಪೇತ್ರ ಯೋಹಾನರ ಒಟ್ಟಿಗೆ ಇದ್ದ ಹಾಗೆ ಇವತ್ತು ಕೂಡ ಹಾಗೇ ಇದ್ದಾನೆ, ನಿರಂತರ ಕೂಡ ಹಾಗೇ ಇರುವನು. ಆತನು ಬದಲಾಗಲಿಲ್ಲ, ಆತನ ಹೆಸರು ಬದಲಾಗಲಿಲ್ಲ. ಬೈಬಲ್ ಹೇಳುತ್ತದೆ, ನಿಮಗೆ ದೇವರ ವಾಕ್ಯವನ್ನು ತಿಳಿಸಿದಂಥ ಸಭಾನಾಯಕರನ್ನು ಜ್ಞಾಪಕ ಮಾಡಿಕೊಳ್ಳಿರಿ, ಅವರ ನಂಬಿಕೆಯನ್ನು ಅನುಸರಿಸಿರಿ. ಅವರು ಯಾವ ರೀತಿ ನಡ್ಕೊಂಡು ಪ್ರಾಣ ಬಿಟ್ಟರು, ಹೇಗೆ ಅವರು ಫೇತನ್ನು ಪ್ರಾಕ್ಟೀಸ್ ಮಾಡಿದರು, ಹೇಗೆ ಅವರು ದೆವ್ವಗಳನ್ನು ಹೊರಗೆ ಹಾಕಿದರು, ಹೇಗೆ ಅವರು ರೋಗಿಗಳನ್ನು ಸ್ವಸ್ಥಪಡಿಸಿದರು, ಹೇಗೆ ಅವರು ಪ್ರಾರ್ಥನೆ ಮಾಡಿದರು, ಹೇಗೆ ಅವರು ಸುವಾರ್ತೆಯನ್ನು ಹೇಳಿದರು, ಹೇಗೆ ಅವರು ಇನ್ನೊಬ್ಬರನ್ನು ಕಂಫರ್ಟ್ ಮಾಡಿದರು, ಹೇಗೆ ಅವರು ಸಭೆಗೆ ಉತ್ತೇಜನ ಪಡಿಸಿದರು. ಅವರ ನಂಬಿಕೆಯನ್ನು ಫಾಲೋ ಮಾಡಿರಿ ಅಂತ ವಾಕ್ಯ ಹೇಳ್ತದೆ. ಅವರ ನಂಬಿಕೆಯನ್ನು ಪ್ರಾಕ್ಟೀಸ್ ಮಾಡಿರಿ. ಪ್ರಿಯ, ನಮ್ಮ ನಂಬಿಕೆ ನಮ್ಮ ಭಕ್ತಿಯ ಮೇಲೆ ಅಲ್ಲ, ನಮ್ಮ ನಂಬಿಕೆ ಪೇತ್ರನು ಹೇಳಿದ ಹಾಗೆ ನಮ್ಮ ಶಕ್ತಿಯ ಮೇಲೆ ಅಲ್ಲ, ದೇವಭಕ್ತಿಯ ಮೇಲೆ ಅಲ್ಲ, ನಮ್ಮ ನಂಬಿಕೆ ಯೇಸು ಕ್ರಿಸ್ತನ ಹೆಸರಿನ ಮೇಲೆ. Our faith is in Jesus Christ. ಪ್ರಿಯರೇ, ಯಾರಾದರೂ ನೀವು ನಂಬುವುದಾದರೆ ಆ ಯೇಸುನ ಹೆಸರು ನಿಮ್ಮಲ್ಲಿ ಕೆಲಸ ಮಾಡುತ್ತದೆ. ಹೋಲ್ ಹೆವನ್ ಆ ಹೆಸರಿಗೆ ಬ್ಯಾಕಪ್ ಮಾಡುತ್ತದೆ. ಇಡೀ ಪರಲೋಕ ಹೆಸರಿಗೆ ಬ್ಯಾಕಪ್ ಮಾಡುತ್ತದೆ. ದೆವ್ವಗಳು ಆ ಹೆಸರಿಗೆ ನಡುಕುತ್ತವೆ. ಪರಲೋಕ ಆ ಹೆಸರಿಗೆ ಸನ್ಮಾನ ಮಾಡುತ್ತದೆ. ದೇವದೂತರು ಆ ಹೆಸರಿಗೆ ಸನ್ಮಾನ ಮಾಡುತ್ತವೆ. ಆ ಹೆಸರಿನಲ್ಲಿ ನಿಮಗೆ ಗುಣ ಆಗ್ತದೆ. ಆ ಹೆಸರಿನಲ್ಲಿ ನೀವು ಪ್ರಾರ್ಥನೆ ಮಾಡಿದಾಗ ನಿಮಗೆ ಪ್ರಾರ್ಥನೆಗೆ ತಂದೆಯ ದೇವರು ಉತ್ತರ ಕೊಡುತ್ತಾನೆ. ಆ ಹೆಸರನ್ನು ಹಿಡಿದುಕೊಂಡು ನೀವು ವಾಕ್ಯವನ್ನು ಡಿಕ್ಲೇರ್ ಮಾಡಿದಾಗ ಕರ್ತನು ಆ ವಾಕ್ಯವನ್ನು ನೆರವೇರಿಸ್ತಾನೆ. Praise God. ಆ ಹೆಸರಿನಲ್ಲಿ ಶಕ್ತಿ ಇದೆ. ಇವತ್ತು ನಿಮಗೆ ರಕ್ಷಣೆಗೆ ಯಾವ ಹೆಸರು? ಅದೇ ಹೆಸರು. ಓಕೆ, ಯೇಸು ಕ್ರಿಸ್ತನು ನಿನ್ನೆ, ಇವತ್ತು, ನಾಳೆ ಏಕರೀತಿಯಾಗಿದ್ದಾರೆ. ಆತನು ಬದಲಾಗಲಿಲ್ಲ. ಆತನು ಹೇಳಿದ, ಹೋಗಿರಿ ಜಗತ್ತಿಗೆ ಸುವಾರ್ತೆಯನ್ನು ಹೇಳ್ರಿ, ತಂದೆ ಮಗ ಪರಿಶುದ್ಧಾತ್ಮನ ಹೆಸರಿನಲ್ಲಿ ಅವರಿಗೆ ದೀಕ್ಷಾಸ್ನಾನ ಮಾಡಿರಿ. ನೋಡ್ರಿ, ಯುಗದ ಸಮಾಪ್ತಿವರೆಗೆ ಎಲ್ಲ ದಿವಸ ನಾನು ನಿಮ್ಮ ಸಂಗಡ ಇರುತ್ತೇನೆ. ಆತನು ಆಲ್ರೆಡಿ ಡಿಕ್ಲೇರ್ ಮಾಡಿದ್ದಾನೆ, ಆತನು ಹೇಳಿದ್ದಾನೆ, ಯುಗದ ಸಮಾಪ್ತಿವರೆಗೆ ಎಲ್ಲ ದಿವಸ ನಾನು ನಿಮ್ಮ ಜೊತೆಯಲ್ಲಿ ಇರ್ತೇನೆ. ದಿನದ 24 ಗಂಟೆ, ವಾರದ 7 ದಿನ, ವರ್ಷದ 365 ದಿನ ನಾನು ನಿಮ್ಮ ಒಟ್ಟಿಗೆ ಇರುತ್ತೇನೆ. ಆತನು ಹೇಳಿದ್ದಾನೆ. ಆತನು ಹೇಳಿದ ನಂತರ ನಾವು ಪುನಃ ಕೇಳಿದರೆ, ಯೇಸುವೆ ನೀನು ಹೇಳಿದ್ದೆಲ್ಲ ಅದು ನೆರವೇರಿಸಲು ನಾವು ಜಸ್ಟ್ ನಂಬಬೇಕು. We must believe that name. We must believe that name. ನೀವು ಪ್ರಾರ್ಥನೆಯನ್ನು ಮಾಡುವಾಗ ಹೆಸರನ್ನು ನಂಬಿರಿ. ಯೇಸುವಿನ ಹೆಸರಿನಲ್ಲಿ ನಿಮಗೆ ಪ್ರಾರ್ಥನೆಗೆ ಉತ್ತರ ಸಿಗ್ತದೆ.
ಓಕೆ, ಯೇಸುವಿನ ಹೆಸರನ್ನು ಬಾರ್ನ್ ಅಗೇನ್ ಆಗದೆ ನಾವು ಕೇವಲ ಕಾಪಿ ಮಾಡುವುದಲ್ಲ. ಬೈಬಲಲ್ಲಿ ಒಂದು ವಚನವನ್ನು ನಿಮಗೆ ತೋರಿಸ್ತೇನೆ. ಅಪೊಸ್ತಲ ಕೃತ್ಯ 19ನೇ ವಚನ. ದೇವರು ಪೌಲನ ಕೈಯಿಂದ ವಿಶೇಷವಾದ ಮಹತ್ಕಾರ್ಯಗಳು ನಡೆಸ್ತಾ ಇದ್ದುದರಿಂದ ಜನರು ಅವನ ಮೈ ಮೇಲಿನಿಂದ ಕೈ ವಸ್ತ್ರಗಳನ್ನು, ಉಡಿ ವಸ್ತ್ರಗಳನ್ನು ತಂದು ರೋಗಿಗಳ ಮೇಲೆ ಹಾಕಲು ಅವರವರ ರೋಗಗಳು ವಾಸಿಯಾದವು, ದೆವ್ವಗಳು ಬಿಟ್ಟು ಹೋದವು, ದೆವ್ವ ಬಿಡಿಸುವವರೆನಿಸಿಕೊಂಡು. ಇಲ್ಲಿ ಬೈಬಲ್ ಹೇಳ್ತದೆ 19ನೇ ಅಧ್ಯಾಯ 13ನೇ ವಚನ, ದೆವ್ವ ಬಿಡಿಸುವವರೆನಿಸಿಕೊಂಡು ದೇಶ ಸಂಚಾರಿಗಳಾದ ಯಹೂದ್ಯರಿದ್ದರು. ಅವರಲ್ಲಿ ಕೆಲವರು ದೆವ್ವ ಹಿಡಿದವರ ಮೇಲೆ ಪೌಲನು ಸಾರುವ ಯೇಸುವಿನ ಆಣೆ ಎಂದು ಹೇಳಿ ಕರ್ತನಾದ ಯೇಸುವಿನ ಹೆಸರನ್ನು ಪ್ರಯೋಗ ಮಾಡುವುದಕ್ಕೆ ತೊಡಗಿದರು. ಇವರು ಕೂಡ ಕಾಪಿ ಮಾಡಿದರು ಆ ಹೆಸರನ್ನು. ಅಂದರೆ ಅವರು ಯೇಸುವನ್ನು ಸ್ವಂತ ರಕ್ಷಕನಾದ ಅಂಗೀಕಾರ ಮಾಡಲಿಲ್ಲ, ಅವರು ಬಾರ್ನ್ ಅಗೇನ್ ಆಗಲಿಲ್ಲ, ಯೇಸುವನ್ನು ಅವರು ಸ್ವಂತವಾಗಿ ನಂಬಲಿಲ್ಲ. ಇಲ್ಲಿ ಅವರು ಏನು ಹೇಳ್ತಾ ಇದ್ದಾನೆ? ಪೌಲನು ಸಾರುವ ಯೇಸು, ನನ್ನ ಯೇಸು ಅಲ್ಲ ಅವನು, ಪೌಲನು ಸಾರುವ ಯೇಸು, ಕರ್ತನಾದ ಯೇಸು ಕ್ರಿಸ್ತನ ಹೆಸರು ಹೇಳಿ ದೆವ್ವಗಳಿಗೆ ಮಾತಾಡ್ತಾ ಇದೆ. ಪೌಲನು ಸಾರುವ ಯೇಸುನ ಆಣೆ ಎಂದು ಹೇಳಿ ಕರ್ತನಾದ ಯೇಸುವಿನ ಹೆಸರನ್ನು ಪ್ರಯೋಗ ಮಾಡುವುದಕ್ಕೆ ತೊಡಗಿದರು. ಮಹಾಯಾಜಕ ಸ್ಕೇವನೆಂಬ ಒಬ್ಬ ಯಹೂದ್ಯನ ಮಹಾಯಾಜಕ ಸ್ಕೇವನೆಂಬ ಒಬ್ಬ ಯಹೂದ್ಯನ 7 ಮಂದಿ ಮಕ್ಕಳು ಹಾಗೆಯೇ ಮಾಡುತ್ತಿದ್ದರು, ಅಂದರೆ ಕಾಪಿ ಮಾಡುತ್ತಿದ್ದರು. ಓಕೆ, ಆದರೆ ದೆವ್ವವು ಅವರಲ್ಲಿ ಇಬ್ಬರಿಗೆ ಯೇಸುವಿನ ಗುರುತು ನಮಗುಂಟು. 19ನೇ ಅಧ್ಯಾಯ 15ನೇ ವಚನ. ಆದರೆ ದೆವ್ವವು ಅವರಲ್ಲಿ ಇಬ್ಬರಿಗೆ ಯೇಸುವಿನ ಗುರುತು ನನಗುಂಟು, ಪೌಲನನ್ನು ಬಲ್ಲೆನು, ನೀನಾದರೆ ಯಾರು ಎಂದು ಹೇಳಿತು. ಯೇಸುವನ್ನು ನಮಗೆ ಗೊತ್ತುಂಟು, ಪೌಲನು ನಮಗೆ ಗೊತ್ತುಂಟು. ದೆವ್ವಗಳಿಗೆ ಗೊತ್ತು ಪ್ರಿಯರೇ, ಯಾರು ಯೇಸುವನ್ನು ರಕ್ಷಕನ ಒಡೆಯನೆಂದು ಅಂಗೀಕಾರ ಮಾಡಿದ್ದಾರೆ, ಮಾಡದವರು ದೆವ್ವಗಳಿಗೆ ಗೊತ್ತು. They are lives in the realm of the spirit. They are watching you in the spiritual. ನೀನು ಡೂಪ್ಲಿಕೇಟ್ ಮಾಡುತ್ತೀಯಾ ಅಥವಾ ರಿಯಲ್ ನೀನು ಹಾರ್ಟಲ್ಲಿ ಅಂಗೀಕಾರ ಮಾಡಿ ದೇವರ ಮಗನಾಗಿ ಹುಟ್ಟಿದೆಯಾ, ದೆವ್ವಗಳಿಗೆ ಗೊತ್ತು. ದೆವ್ವಗಳು ಹೆದರುತ್ತವೆ. ಪ್ರತಿಯೊಬ್ಬ ಬಾರ್ನ್ ಅಗೇನ್ ಆದ ಬಿಲೀವರ್ಗೆ ಅವರು ನಡುಗುತ್ತವೆ. ನಿಮಗೆ ಗೊತ್ತಿರಲಿ ಗೊತ್ತಿಲ್ಲದಿರಲಿ. ಓಕೆ, ಬಟ್ ಈ ವ್ಯಕ್ತಿಗಳು ಯೇಸುವನ್ನು ಸ್ವಂತ ರಕ್ಷಕನಾಗಿ ಅಂಗೀಕಾರ ಮಾಡಲಿಲ್ಲ, ಅವರು ಯೇಸುವಿನ ಹೆಸರನ್ನು ನಂಬಲಿಲ್ಲ. ಇವರು ಏನು ಮಾಡಿದರು? ಅದನ್ನು ಪ್ರಯೋಗ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ನಾವು ನೋಡ್ತೇವೆ ಇಲ್ಲಿ ದೆವ್ವ ಹೇಳ್ತೇವೆ, ದೆವ್ವವು ಅವರಿಬ್ಬರಿಗೆ ಯೇಸುವಿನ ಗುರುತು ನನಗುಂಟು, ಪೌಲನನ್ನು ಬಲ್ಲೇನು. ಪ್ರೇರೆ, ಪ್ರತಿಯೊಬ್ಬ ಬಿಲೀವರನ್ನು ದೆವ್ವಗಳಿಗೆ ಗೊತ್ತು. ನೀವು ಯಾರಂತ ದೆವ್ವಗಳು ಗೊತ್ತು. ನಿಮ್ಮ ಮನೆಯಲ್ಲಿ ಒಬ್ಬನೇನು ರಕ್ಷಣೆ ಬರುವುದಾದರೆ ದೆವ್ವಗಳಿಗೆ ಗೊತ್ತು.
You are the trouble for them, that family. But ನಿಮ್ಮ ನಂಬಿಕೆ ಏನು ಮಾಡುತ್ತದೆ? ಯೇಸುವಿನ ಶಕ್ತಿಯನ್ನು ಆಕ್ಟಿವೇಟ್ ಮಾಡುತ್ತದೆ. ಬಟ್ ನೀವು ಎಲ್ಲಿ ಒಬ್ಬರೇ ಇರಬಹುದು, ನೀನು ಯಾವುದೊಂದು ಕಂಪನಿಯಲ್ಲಿ ಒಬ್ಬನೇ ಇರಬಹುದು, ಹೋಲ್ ಹೆವನ್ ನಿನಗೆ ಬ್ಯಾಕಪ್ ಮಾಡುತ್ತದೆ. ದೇವದೂತರು ನಿನ್ನನ್ನು ಹಿಂಬಾಲಿಸ್ತಾರೆ, ಶುಭವು ಕೃಪೆಯು ನಿಮ್ಮನ್ನು ಹಿಂಬಾಲಿಸ್ತದೆ. ಓಕೆ, ಯಾವಾಗಲೂ ನಿಂಗೆ ಗೊತ್ತಿರಲಿ. ಆದರೆ ದೆವ್ವವು ಅವರಲ್ಲಿ ಇಬ್ಬರಿಗೆ, ಯೇಸುವಿನ ಗುರುತು ನನಗುಂಟು, ಪೌಲನ್ನು ಬಲ್ಲೆನು, ನೀವಾದರೂ ಯಾರು ಎಂದು ಹೇಳಿತ್ತು. ಮತ್ತು ದೆವ್ವ ಹಿಡಿದಿದ್ದ ಆ ಮನುಷ್ಯನು ಅವರ ಮೇಲೆ ಹಾರಿ ಬಿದ್ದು ಅವರಿಬ್ಬರನ್ನು ಸೋಲಿಸಿ ಬಲಾತ್ಕರಿಸಿದ್ದರಿಂದ ಅವರು ಬತ್ತಲೆಯಾಗಿಯೂ ಗಾಯವುಳ್ಳವರಾಗಿಯೂ ಆ ಮನೆಯೊಳಗಿಂದ ಓಡಿ ಹೋದರು. ಅಂದರೆ ಅವರ ಬಟ್ಟೆಗಳನ್ನೆಲ್ಲ ಆ ದೆವ್ವ ಹಿಡಿದ ವ್ಯಕ್ತಿ ಹರಿದು ಬಿಸಾಡಿದ, ಅವರನ್ನು ನಗ್ನ ಮಾಡಿದ. ಅಷ್ಟು ಮಾತ್ರ ಅವರಿಗೆ ಗಾಯ ಮಾಡಿದ. ಓಕೆ, ಗಾಯ ಮಾಡಿ ಆ ಮನೆ ಒಳಗಿಂದ ಅವರು ಓಡಿ ಹೋದರು. ಇವರೆಲ್ಲ ಆಟ ಆಡ್ತಿದ್ದವರು. ಇವರಿಗೆ ಏಸು ಯಾರಂತ ಗೊತ್ತಿಲ್ಲ. ಕೇವಲ ಪ್ರಯೋಗ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಯಾಕೆ? ಪೌಲನ ಕೈಯಿಂದ ಅನೇಕ ಅದ್ಭುತಗಳಾಗ್ತಿದ್ದವು. ಯೇಸುವಿನ ಹೆಸರು ಉಪಯೋಗಿಸುವ ದೆವ್ವಗಳು ಓಡುವುದನ್ನು ನೋಡಿದ್ದಾನೆ. Don't play with God. ದೇವರೊಟ್ಟಿಗೆ ಆಟ ಆಡಬೇಡ್ರಿ. ರಿಯಲಿ ನಿನ್ನ ಸ್ವಂತ ರಕ್ಷಕ ಒಡೆಯನೆಂದು ಆತನು ಅಂಗೀಕಾರ ಮಾಡ್ರಿ. Live a life of holiness. ಪರಿಶುದ್ಧವಾದ ಜೀವಿತವನ್ನು ಜೀವಿಸಿರಿ. ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ, ಇಷ್ಟರವರೆಗೆ ನೀವು ಯೇಸುವನ್ನು ರಕ್ಷಕನ ಒಡೆಯನೆಂದು ಅಂಗೀಕಾರ ಮಾಡದಿದ್ದರೆ, this the right time. Call Jesus in your heart. ನಿಮ್ಮ ಹೃದಯದಲ್ಲಿ ಕರೆಯಿರಿ. ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ನಿಮಗೆ ದೇವರ ಮಕ್ಕಳಾಗುವ ಅಧಿಕಾರ ಸಿಗ್ತದೆ ಮತ್ತು ಆ ಹೆಸರನ್ನು ನೀವು ಉಪಯೋಗಿಸ್ಬೋದು. Praise God. Thank you Lord. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಾನದಲ್ಲಿದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ಮರಣದಿಂದ ಪಾರಾಗಿ ಕ್ರಿಸ್ತನಲ್ಲಿ ನಾವು ಜೀವಕ್ಕೆ ಸೇರಿದ್ದೇವೆ. ಅದಕ್ಕೋಸ್ಕರ ಸ್ತೋತ್ರ. ನಿನ್ನ ಪವಿತ್ರಾತ್ಮನ ಬಲ ಶಕ್ತಿಗೋಸ್ಕರ ನಾವು ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೇವೆ. Thank you Lord. ಯೇಸುವಿನ ಹೆಸರಿನಲ್ಲಿ ಕರ್ತನೆ ಅಧಿಕಾರವಿದೆ, ಅದಕ್ಕೋಸ್ಕರ ಸ್ತೋತ್ರ. ನಿನ್ನ ವಾಕ್ಯ ಹೇಳ್ತೀನಿ, ನೀವು ನಡೆಯಿಂದಾಗಲಿ ನುಡಿಯಿಂದಾಗಲಿ ಏನೇ ಮಾಡಿದರು ಕರ್ತನಾದ ಯೇಸುವಿನ ಹೆಸರಿನಲ್ಲಿ ಮಾಡ್ರಿ ಅಂತ ವಾಕ್ಯ ಹೇಳ್ತದೆ. Thank you Father. I bless each and every one in Jesus name. Amen, amen. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನ ಎಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡು. ಇವರು ನೀರಾವರಿಯಲ್ಲಿ ಬೆಳೆದ ಮರದಂತೆ ಬೆಳೆಯಲಿ, ಪ್ರಜ್ವಲಿಸಲಿ ಮತ್ತು ತಕ್ಕ ಕಾಲದಲ್ಲಿ ಒಳ್ಳೆಯ ಫಲವನ್ನು ಇವರು ಕೊಡಲಿ. I bless, O God. I bless them, O God, in Jesus name. Amen, amen. Okay, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ನೀವು ವೀಕ್ಷಿಸ್ಬೋದು. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ಇನ್ನೊಂದು ಆವರ್ತಿ, ಪುನರಾವರ್ತಿ ನೀವು ವೀಕ್ಷಿಸ್ಬೋದು.
ನಮ್ಮ YouTube channel Pastor Roshan Lobo ಅಥವಾ Word of Victory ನೀವು ಕ್ಲಿಕ್ ಮಾಡಿ, ಅದು ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಇತರಿಗೆ ನೀವು ಶೇರ್ ಮಾಡಿರಿ, ಪುನಃ ಪುನಃ ವಾಚ್ ಮಾಡಿರಿ, ಪುನಃ ಪುನಃ ವಾಕ್ಯವನ್ನು ಕೇಳಿರಿ. ಅದೇ ರೀತಿ ಸಂಜೆ 7:15ರಿಂದ 8 ಗಂಟೆಗೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನಾನು ಲೈವ್ ಆಗಿ ಮಾತಾಡ್ತಾ ಇದ್ದೇನೆ. ಬನ್ನಿ, ನನ್ನೊಟ್ಟಿಗೆ ಜಾಯ್ನ್ ಆಗಿರಿ. You are all blessed. Jesus loves you. Amen.